ಹಾವೇರಿ ಜಿಲ್ಲೆಯ ನದಿಹರಹಳ್ಳಿ ಗ್ರಾಮದಲ್ಲಿ ಮಾಜಿ ಮುಖ್ಯಮಂತ್ರಿ ಹಾಗೂ ಲೋಕಸಭಾ ಅಭ್ಯರ್ಥಿ ಬಸವರಾಜ ಬೊಮ್ಮಾಯಿ ನಿನ್ನೆ ರೋಡ್ ಶೋ ಮೂಲಕ ಮತಪ್ರಚಾರ ನಡೆಸಿದರು. ಈ ಸಂದರ್ಭದಲ್ಲಿ ರಾಜ್ಯ ಬಿಜೆಪಿ ಉಪಾಧ್ಯಕ್ಷ ಡಾ ಬಸವರಾಜ ಕೆಲಗಾರ, ಜಿಲ್ಲಾಧ್ಯಕ್ಷ ಅರುಣ ಪೂಜಾರ, ಯುವ ಮುಖಂಡ ಸಂತೋಷ್ ಪಾಟೀಲ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ದಯಮಾಡಿ ಎಷ್ಟು ಹೇಳಿದವರು narendra modi ಅವರು. narendra modi ಅವರು ಪ್ರಧಾನಮಂತ್ರಿ ಆಗಿ ಬಲಿಷ್ಠ ಭಾರತವನ್ನ ಕಟ್ಟಲಿ, ಬಲಿಷ್ಠ ಭಾರತ ಆದ್ರೆ ಹಿಂಗೆ ಸುಳ್ಳಿನ ಸುಳ್ಮಾಳ ಇವತ್ತು ಕಾಂಗ್ರೆಸ್.
ಬಳಿಕ ನಡೆದ ಕಾರ್ಯಕ್ರಮದಲ್ಲಿ ಬಸವರಾಜ ಬೊಮ್ಮಾಯಿ, ಪ್ರಧಾನಿ narendra modi ಅವರ ಆಡಳಿತ ವೈಖರಿಯಿಂದ ದೇಶದಲ್ಲಿ ಅನೇಕ ಬದಲಾವಣೆಗಳಾಗಿವೆ.
ಆದ್ರಿಂದ ಬಂದರೂ ಕೂಡ ನಮ್ಮ ಬೋರ್ವೆಲ್ ಅನ್ನು ತೆಗೆದು ಕುಡಿಯುವ ನೀರನ್ನು ಕೊಡದೇ ಇರುವಂತ ಒಂದು ದರಿದ್ರ ಸರ್ಕಾರ ಇದೆ.
ಹರ್ ಘರ್ ಜಲ್ ಯೋಜನೆ, ಮುದ್ರಾ ಯೋಜನೆ, ಪಿಎಂ ವಿಶ್ವಕರ್ಮ ಯೋಜನೆ ಸೇರಿದಂತೆ ಹಲವು ಜನಪರ ಯೋಜನೆಗಳನ್ನು ಜಾರಿಗೊಳಿಸಿದ್ದಾರೆ.
ಇದನ್ನ ತೆಗಿಬೇಕು.
ಈ ಹಿನ್ನೆಲೆಯಲ್ಲಿ ಬಿಜೆಪಿ ಪಕ್ಷ ಮತ್ತೊಮ್ಮೆ ಆಡಳಿತಕ್ಕೆ ಬರುವ ವಿಶ್ವಾಸವಿದ್ದು, ಬಲಿಷ್ಠ ಭಾರತ ನಿರ್ಮಾಣಕ್ಕೆ ಜನರು ಬಿಜೆಪಿ ಪಕ್ಷವನ್ನು ಬೆಂಬಲಿಸಬೇಕು ಎಂದು ಮನವಿ ಮಾಡಿದರು.
narendra modi ಅವರ ಪಕ್ಷ ಬಿಜೆಪಿಗೆ ಕಮಲ ಗುರುತಿಗೆ ಹಾಕಬೇಕೆಂದು ವಿನಂತಿ ನಾನು ಮಾಡ್ತೇನೆ.